ಫೈನಲ್ ಆಗಿ ಬೇಕಾಗಿರೋದು ಇವಾಗ ಬೇಕಾಗಿರೋದು ರಿವೆಂಜ್ ಅಷ್ಟೇ ಸರ್ ಅಲ್ವಾ ಖಂಡಿತ ಹೋಗ್ಲು ಮೇಡಮ್ ನಾನು ಹೇಳ್ತೀನಲ್ಲ ಮೊದಲಾಗ ಹೇಳಿದೆ ನಾನು ನಾನು ಯಾವುದೇ ಸರ್ಕಾರದ ಬಗ್ಗೆ ಮಾತಾಡ್ತಾ ಇಲ್ಲ ಪ್ರೀಬೀಸ್ ಡೋಂಟ್ ಮೇಕ್ ಹೇಳ್ತಾರೆ ನೀವು ಪುಕ್ಷತೆ ಕೊಟ್ಟ ದೇಶವನ್ನ ಬಳಸಲಿಕ್ಕಾಗಲ್ಲ ಪ್ರೀಬೀಸ್ ಡೋಂಟ್ ಮೇಕ್ ಸ್ಯಾಕ್ರಿಫೈಸಸ್ ಟು ಅಂತ ಎಷ್ಟು ಜನ ಕಾರ್ಗಿಲ್ ಯುದ್ಧದಲ್ಲಿ ಐನೂರ ಇಪ್ಪತ್ತೇಳು ಜನ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ರು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಜನಕ್ಕೆ ಪೆಟ್ಟ ಬಿತ್ತು ಅದ್ರಲ್ಲಿ ನಾನು ಕೂಡ ಒಬ್ಬನು ಸೊ ದ್ರಿಫೈಸನ್ ಯು ಡಿಮಾಂಡ್ ಸ್ಯಾಕ್ರಿಫೈಸಸ್ ಫ್ರಮ್ ದ ಸೋಲ್ಜರ್ಸ್ ದೇ ವಿಲ್ ಬಟ್ ಅವ್ರ ತಮ್ಮ ಪ್ರಾಣವನ್ನ ಕೊಡ್ಲಿಕ್ಕೆ ಹಿಂಜರಿಯಲ್ಲ ಬಟ್ ಈ ತರ ಸಮಾಜದಲ್ಲಿ ನಡೀತಾ ಇರೋದನ್ನ ನೋಡಿದ್ರೆ ಒಂದ್ ಒಂದ್ ಕಮ್ಯುನಿಟಿಗೆ ಟಾರ್ಗೆಟ್ ಮಾಡೋದು ಒಂದು ಕಮ್ಯುನಿಟಿಗೆ ಫೇವರ್ ಮಾಡುದು ಅದನ್ನ ಮಾಡಿದಾಗ ಬೇಜಾರಾಗುತ್ತೆ ಮಾಡಿದಾಗ ದುಃಖ ದುಃಖ ಆಗುತ್ತೆ ನಾವು ಇಷ್ಟು ಕಷ್ಟ ವರ್ಷದಿಂದ ಇದ್ದು ಓಡಾಡ್ತಿದ್ದೀನ ನೋವು ಅನುಭವಿಸ್ತಿದ್ದೀನ ಅನ್ನೋ ಒಂದು ನೋವು ನನಗೆ ಅನಿಸುತ್ತೋ ಇಲ್ಲ ಮೇಡಮ್ ಎಸ್ ಸರ್ ಎಸ್ ಸರ್ ಹೌದು ಖಂಡಿತವಾಗ್ಲೂ ಅನ್ಸುತ್ತೆ ಸರ್ ಸೊ ಎಸ್ ಯು ಆರ್ ರೈಟ್ ರಿವೆಂಜ್ ಈ ಸಲ ಏನಾಗಬೇಕು ಅಂತಂದ್ರೆ ಒಂದು ಡಿಸೈಡ್ ಆಗಬೇಕು ಎಲ್ಲಿವರೆಗೂ ನಾವು ಈ ತರ ಟಾಲರೇಟ್ ಮಾಡ್ಕೊಂಡಿರ್ತೀವಿ ಹಿಂದೂಸ್ಥಾನದಲ್ಲಿ ಹಿಂದೂಗಳೇ ಸೇಫ್ ಇಲ್ಲ ಅಂದ್ರೆ ಬಂಗಾಲ್ ನೋಡ್ತಿದ್ವಿ ಕಾಶ್ಮೀರ ನೋಡ್ತಿದ್ವಿ ಹಿಂಗ ನಾ ಹಿಂಗ ನಾವು ವಿಶ್ವ ಗುರು ಆಗ್ತಿವ ಹಿಂಗೆ ನಾವು ಫೈವ್ ಟ್ರಿಲಿಯನ್ ಡಾಲರ್ ಎಕನಾಮಿ ಆಗ್ತಿವ ನಾವು ಆ ತರ ಡೆವಲಪ್ ಆಗ್ಬೇಕಂದ್ರೆ ಮೊದಲನೇದಾಗಿ ಒಳಗಿದ್ದಂತ ನಮ್ಮ ಕ್ರಿಮಿ ಕ್ರಿಮಕೀಟಗಳು ಏನಿದಾವೆ ಅವನ್ನ ನಾಶ ಪಡಿಸ್ಬೇಕು ನಮ್ಮ ಬಾರ್ಡರ್ನ ಸೆಕ್ಯೂರ್ ಮಾಡಬೇಕು ಟೆರರಿಸಮ್ ಅನ್ನ ಬುಡದಿಂದ ಕಿತ್ ಆ ಆ ಫಂಡ್ಸ್ ಈ ಫ್ರೀ ಬೀಸ್ ಏನ್ ಹಾಳು ಮಾಡ್ತಿದಿರಲ್ಲ ಆ ಫ್ರೀ ಬೀಸ್ ಅಲ್ಲಿ ಏನ್ ದುಡ್ಡು ಖರ್ಚು ಮಾಡ್ತಿದಿರಲ್ಲ ಅದನ್ನ ಅಷ್ಟು ತೆಗೆದು ಬಾರ್ಡರ್ ಫೆನ್ಸಿಂಗ್ ನ ಶುರು ಮಾಡ್ಕೊಳ್ಳಿ ಅದಾದ ನಂತರ ದೆನ್ ಟ್ರೈ ಸಾರ್ಟಿಂಗ್ ಔಟ್ ದ ಇನ್ನರ್ ಪ್ರಾಬ್ಲಮ್ಸ್ ಅದಾದ್ಮೇಲೆ ಓನ್ಲಿ ದೆನ್ ವಿ ಕ್ಯಾನ್ ಪ್ರಾಸ್ಪರ್ ಐಸ್ ಅನ್ ಪ್ರಾಸ್ಪರ್ ಪ್ರಾಸ್ಪರ್ ಎಸ್ ಅನ್ ವಿಶ್ವ ಗುರುನ ನಾವು ಇಪ್ಪತ್ತು ನಲವತ್ತಲ್ಲಿ ವಿಶ್ವಗುರು ಆಗ್ತೀವಿ ಅಂತ ಏನಾಗ್ತಿದ್ಕೊಂತಿದ ಆ ಕನಸು ಕನಸೇನಾದ್ರೂ ನನಸಾಗಬೇಕಂತಂದ್ರೆ ದೀಸ್ ಟು ಹ್ಯಾಪನ್ ಓನ್ಲಿ ದೆನ್ ವಿ ಆಫ್ ವಿರ್ಮಿಂಗ್ ಟ್ರಿಲಿಯನ್ ಡಾಲರ್ ಎಕಾನಮಿ ಎಸ್ ಸರ್ ಎಸ್ ಸರ್ ಥ್ಯಾಂಕ್ ಯು ಸರ್ ನಮ್ ಜೊತೆ ಶತಂಕ ಮಾತಾಡಿದ್ಕೆ ಬಿಟಿವಿ ಜೊತೆ ಯು ಸರ್